ಹಾಡಹಗಲೇ ಮಕ್ಕಳನ್ನ ಅಪಹರಣಕ್ಕೆ ಯತ್ನಿಸಿದ ಖದೀಮ ರಾಜಾರೋಷವಾಗಿ ಮನೆಯೊಂದಕ್ಕೆ ನುಗ್ಗಿದ್ದಾನೆ. ಅಪರಿಚಿತ ಆಟ ಆಡ್ತಿದ್ದ ಮಕ್ಕಳನ್ನ ಮಾತನಾಡಿಸುತ್ತಾ ಮನೆಗೆ ನುಗ್ಗಿದ್ದಾನೆ. ಮನೆಯ ಬಳಿ ಆಟವಾಡ್ತಿದ್ದ 5 ವರ್ಷದ ಕಂದಮನ್ನ ಕಿಡ್ನಾಪ್ ಮಾಡಿ ಆತ ಕೊಲೆ ಮಾಡಿದ್ದ. ಆತನ ಎನ್ಕೌಂಟರ್ ಕೂಡ ಆಯಿತು. ಇನ್ನ ಹಾಡು ಹಗಲೇ ಮಕ್ಕಳನ್ನ ಕಿಡ್ನಾಪ್ ಮಾಡಲು ಯತ್ನಿಸಿದ್ದಾನೆ ಮತ್ತೊಬ್ಬ ಖದೀಮ ಬೀದರ್ನಲ್ಲಿ. ರಾಜಾರೋಷವಾಗಿ ಮನೆಯೊಂದಕ್ಕೆ ನುಗ್ಗಿ ಆಟ ಆಡ್ತಿದ್ದ ಮಕ್ಕಳನ್ನ ಮಾತನಾಡಿಸುತ್ತಾ ಮನೆಗೆ ನುಗ್ಗಿದ್ದಾನೆ. ಈ ಕಿರಾತಕ ಬೀದರ್ ಜಿಲ್ಲೆಯ ವಿದ್ಯಾನಗರ ಬಡಾವಣೆಯಲ್ಲಿ ಈ ಒಂದು ಹೇಯ ಕೃತ್ಯವನ್ನ ನಡೆಸಿದ್ದಾನೆ. ಇಂದು ಸಂಜೆ 6 ಗಂಟೆಗೆ ಮಕ್ಕಳನ್ನ ಕಿಡ್ನಾಪ್ಗೆ ಖದೀಮ ಸ್ಕೆಚ್ ಹಾಕಿದ್ದಾನೆ. ಮಕ್ಕಳ ಕಿಡ್ನಾಪ್ ಮಾಡಲು ಸತೀಶ್ ಬಕ್ಕಾ ಚೌಡೇಕರ್ ಎಂಬುವವರ ಮನೆಗೆ ನುಗ್ಗಿದ್ದಾನೆ ಖದೀಮ. ಯುವಕನ ಅಸಭ್ಯ ವರ್ತನೆ ಕಂಡು ಪೋಷಕರ ಗಮನಕ್ಕೆ ತಂದಿದ್ದಾರೆ ಮಕ್ಕಳು. ಪೋಷಕರು ಮನೆಯಿಂದ ಹೊರಕ್ಕೆ ಬರ್ತಿದ್ದಂತೆ ಆತ ಸ್ಥಳದಿಂದ ಕಾಲ್ಕಿತ್ತಿದ್ದಾನೆ, ಪರಾರಿಯಾಗಿದ್ದಾನೆ ಅಲ್ಲಿಂದ. ಯುವಕ ಗಾಂಧಿಗಂಜ್ ಪೊಲೀಸ್ ಠಾಣೆಗೆ ದೂರು ನೀಡಿದ ಪೋಷಕರು ಆ ಯುವಕನ ವಿರುದ್ಧ. ಘಟನೆಯ ಸಿಸಿಟಿವಿ ಕೂಡ ಘಟನೆಯ ಒಂದು ದೃಶ್ಯಾವಳಿಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂಥದ್ದು, guarantee news ಗೆ ಲಭ್ಯವಾಗಿರುವಂಥದ್ದು ಸಿಸಿಟಿವಿಯ ದೃಶ್ಯಾವಳಿಗಳು. ಗಾಂಧಿಗಂಜ್ ಪೊಲೀಸ್ ಠಾಣೆಗೆ ದೂರು ನೀಡಿದ ಪೋಷಕರು ಈಗಾಗಲೇ ಆ ಯುವಕನ ವಿರುದ್ಧ ಮಕ್ಕಳೊಂದಿಗೆ ಅಸಭ್ಯ ವರ್ತನೆಯನ್ನ ಕೂಡ ಮಾಡಿದ್ನಂತೆ. ಮಕ್ಕಳನ್ನ ಅಪಹರಿಸುವುದಾಗಿ ಅಲ್ಲಿಗೆ ಬಂದು ಮಕ್ಕಳನ್ನ ಮಾತನಾಡಿಸುತ್ತಾ ಈ ರೀತಿಯಾದಂತಹ ಅಸಭ್ಯ ವರ್ತನೆಯನ್ನ ತೋರಿಸಿದ್ದಾನೆ. ಇನ್ನೇನು ಪೋಷಕರು ಮನೆಯಿಂದ ಹೊರಬರಬೇಕು, ಅಲ್ಲಿಂದ ಪರಾರಿಯಾಗಿದ್ದಾನೆ. ಇಂದು ಸಂಜೆ 6 ಗಂಟೆಗೆ ಮಕ್ಕಳ ಕಿಡ್ನಾಪ್ಗೆ ಖದೀಮ ಸ್ಕೆಚ್ ಹಾಕಿದ್ನಂತೆ. ಸತೀಶ್ ಬಕ್ಕಾ ಚೌಡೇಕರ್ ಎಂಬುವವರ ಮನೆಗೆ ಈ ಖದೀಮ ನುಗ್ಗಿದ್ದು, ಮಕ್ಕಳೊಂದಿಗೆ ಮಾತನಾಡಿಸುತ್ತಾ ಈ ರೀತಿಯಾದಂಥ ಕೃತ್ಯವನ್ನು ಎಸಗಲು ಬಂದಿದ್ದ ಈತ.
ಈಗ ಅಳಬೇಡಿ, ಈಗ ಗಪ್ ಇರಿ, ಇನ್ನೊಮ್ಮೆ ಹಿಂಗೆ ಆಗಬಾರ್ದು.